ಈಗ ವಿಜಯಾನಂದ ಕಾಶಪ್ಪನವ್ರು ಹೇಳ್ತಾರೆ, ನಾವು ತಂದು ಬಿಟ್ಟಂಥ ಸ್ವಾಮಿಗಳು ಈಗಾಗಲೇ ಏನು ಯತ್ನಾಳ ಬಿ ಜೆ ಪಿ ಪರವಾಗಿ ಮಾಡ್ತಾರೆ, ಇವರು ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ.
ಏನಾಗಿಲ್ಲ. ಏನು ತಡಿ, ಅದು ವ್ಯಕ್ತಿಗತವಾಗಿ ಸಮಾಜದ ಗುರುಗಳು ಮಾಡೋದು, ಅದು ನಾನು ಹೇಳ್ತಾ ಇದ್ದೀನಿ, ಅದು ಮಾಡಬಾರ್ದು. ವ್ಯಕ್ತಿಗತ ನಾವು ಸಮಾಜ, ನಮಗೆ ಸ್ವಾಮಿಗಳು ಹೋರಾಟ ಮಾಡೋದು ಸಮಾಜ ಸಲುವಾಗಿ. ವ್ಯಕ್ತಿಗತ ಮಾಡೋದು ಯಾರಿಗೇ ಆಗಲಿ ಅದು ತಪ್ಪು ಅನಿಸ್ತೈತಿ. ನೀವೇನಂತೀರ ಅದಕ್ಕೆ? ನಿಮ್ಮ ಉತ್ತರ ಏನ?
ಸರ್, ಸೀಮಿತವಾಗಿ ಇರಬಾರ್ದು ಸರ್.
ನಿಮ್ಮ ನಿಮ್ಮದೇನು ನಿಮ್ಮ ನೀವೇನು ನಿಮ್ಮ ಅನಿಸಿಕೆ ಏನಂತೀರಿ?
ನಿಜ, ಯಾಕಂದ್ರೆ
ವ್ಯಕ್ತಿ ಮಾಡೋದಲ್ಲ, ಸಮಾಜ ಸಲುವಾಗಿ ಮಾಡಲಿ. ಸ್ವಾಮಿಗಳು ಎಲ್ಲರಿಗೆ ಒಬ್ಬ ವ್ಯಕ್ತಿ, ಅದು ಪಾರ್ಟಿ ವಿಷಯ. ಯತ್ನಾಳ್ ಅವ್ರನ್ನು ತೆಗೆದು ಅವರ ಪಕ್ಷದ ಆಂತರಿಕ ವ್ಯವಸ್ಥೆ, ಅಲ್ಲಿ ನಾವು ಮಠಾಧೀಶರು ಹೋಗ್ಲಾಕ ಬರ್ತೈತಿ? ಅದು ಬರಲ್ಲಂಗ, ಅದು ತಪ್ಪದ. ನಾನು ಅದಕ್ಕೆ ಹೇಳ್ತೀನಿ, ನಾನು ಅದಕ್ಕೆ ಸ್ಟಿಕಪ್ ಇದ್ದೀನಿ. ಸ್ವಾಮಿಗಳು ಪಂಚಮಸಾಲಿ ಟೂ ಎ ಹೋರಾಟ ಸಲುವಾಗಿ ಹೋರಾಡಿದ್ರು, ಅದನ್ನು ಹೊರತುಪಡಿಸಿ ರಾಜಕಾರಣದಲ್ಲಿ ಅವರು ಮಠಾಧೀಶರು ಯಾರೂ ಬರಬಾರ್ದು ಅನ್ನೋದೇ ನನ್ನ ವೈಯಕ್ತಿಕವಾದಂಥ ಉದ್ದೇಶ.
ಸರ್, ಈಗ ಪಂಚಮಸಾಲಿ ಹೋರಾಟ ಹೋರಾಟ ಆಗೇ ಉಳಿತು, ಇನ್ನೂ ಏನು ಸಿಕ್ಕಿಲ್ಲ ಅಂತೇಳಿ ಈಗಾಗಲೇ ಈಗ ವಿಜಯಾನಂದ ಕಾಶಪ್ಪನವ್ರು ಹೇಳ್ತಾರೆ, ನಾವು ತಂದು ಬಿಟ್ಟಂಥ ಸ್ವಾಮಿಗಳು ಈಗಾಗಲೇ ಏನು ಯತ್ನಾಳ ಬಿ ಜೆ ಪಿ ಪರವಾಗಿ ಮಾಡ್ತಾರೆ, ಇವರು ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ.
ಏನಾಗಿಲ್ಲ. ಏನು ತಡಿ, ಅದು ವ್ಯಕ್ತಿಗತವಾಗಿ ಸಮಾಜದ ಗುರುಗಳು ಮಾಡೋದು, ಅದು ನಾನು ಹೇಳ್ತಾ ಇದ್ದೀನಿ, ಅದು ಮಾಡಬಾರ್ದು. ವ್ಯಕ್ತಿಗತ ನಾವು ಸಮಾಜ, ನಮಗೆ ಸ್ವಾಮಿಗಳು ಹೋರಾಟ ಮಾಡೋದು ಸಮಾಜ ಸಲುವಾಗಿ. ವ್ಯಕ್ತಿಗತ ಮಾಡೋದು ಯಾರಿಗೇ ಆಗಲಿ ಅದು ತಪ್ಪು ಅನಿಸ್ತೈತಿ. ನೀವೇನಂತೀರ ಅದಕ್ಕೆ? ನಿಮ್ಮ ಉತ್ತರ ಏನ?
ಸರ್, ಸೀಮಿತವಾಗಿ ಇರಬಾರ್ದು ಸರ್.
ನಿಮ್ಮ ನಿಮ್ಮದೇನು ನಿಮ್ಮ ನೀವೇನು ನಿಮ್ಮ ಅನಿಸಿಕೆ ಏನಂತೀರಿ?
ನಿಜ, ಯಾಕಂದ್ರೆ
ವ್ಯಕ್ತಿ ಮಾಡೋದಲ್ಲ, ಸಮಾಜ ಸಲುವಾಗಿ ಮಾಡಲಿ. ಸ್ವಾಮಿಗಳು ಎಲ್ಲರಿಗೆ ಒಬ್ಬ ವ್ಯಕ್ತಿ, ಅದು ಪಾರ್ಟಿ ವಿಷಯ. ಯತ್ನಾಳ್ ಅವ್ರನ್ನು ತೆಗೆದು ಅವರ ಪಕ್ಷದ ಆಂತರಿಕ ವ್ಯವಸ್ಥೆ, ಅಲ್ಲಿ ನಾವು ಮಠಾಧೀಶರು ಹೋಗ್ಲಾಕ ಬರ್ತೈತಿ? ಅದು ಬರಲ್ಲಂಗ, ಅದು ತಪ್ಪದ. ನಾನು ಅದಕ್ಕೆ ಹೇಳ್ತೀನಿ, ನಾನು ಅದಕ್ಕೆ ಸ್ಟಿಕಪ್ ಇದ್ದೀನಿ. ಸ್ವಾಮಿಗಳು ಪಂಚಮಸಾಲಿ ಟೂ ಎ ಹೋರಾಟ ಸಲುವಾಗಿ ಹೋರಾಡಿದ್ರು, ಅದನ್ನು ಹೊರತುಪಡಿಸಿ ರಾಜಕಾರಣದಲ್ಲಿ ಅವರು ಮಠಾಧೀಶರು ಯಾರೂ ಬರಬಾರ್ದು ಅನ್ನೋದೇ ನನ್ನ ವೈಯಕ್ತಿಕವಾದಂಥ ಉದ್ದೇಶ.
ಸರ್, ಈಗ ಪಂಚಮಸಾಲಿ ಹೋರಾಟ ಹೋರಾಟ ಆಗೇ ಉಳಿತು, ಇನ್ನೂ ಏನು.